ಯಾವುದಾದ್ರೂ ವ್ಯಕ್ತಿಯನ್ನ ಅಥವಾ ಜನಪ್ರತಿನಿಧಿಯನ್ನ ನೀವು ಒಂದು ಸಸ್ಯಕ್ಕೆ ಹೋಲಿಸಿದ್ರೆ ಆ ಸಸ್ಯ ಸಮೃದ್ಧವಾಗಿ ಬೆಳೆ ಬೆಳಿಬೇಕು ಅಂತಂದ್ರೆ ಅದರ ಬೇರು ಬಹಳ ಆರೋಗ್ಯಕರವಾಗಿರಬೇಕು. ಮಾನ್ಯ DK Shivakumar ಅವರ ರಾಜಕೀಯ ಬೆಳವಣಿಗೆಯಲ್ಲಿ ಹಂತ ಹಂತವಾಗಿ ಬೆಳೆದು ಈಗ ರಾಜ್ಯದ 2ನೇ ಉನ್ನತ ಸ್ಥಾನವನ್ನು ಅಲಂಕರಿಸಿರೋ ಬೆಳವಣಿಗೆಯಲ್ಲಿ ಕನಕಪುರ ಕ್ಷೇತ್ರದ, ಅದರಲ್ಲೂ ಕೋಡಿಹಳ್ಳಿ ಜನರ ಪಾತ್ರ ಅತ್ಯಂತ ಪ್ರಮುಖವಾಗಿದ್ದು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಷಯ. ಬಂಧುಗಳೇ, ಈ ವೃಕ್ಷ ತನ್ನ ಬೇರಿನ ಜೊತೆ ಸದಾ ಸಂಪರ್ಕ ಕಾಯ್ದುಕೊಳ್ಳೋ ನಿಟ್ಟಿನಲ್ಲಿ ಈ ಜನಸಂಪರ್ಕ ಅಂದ್ರೆ ಬೇರು ಅಂತಂದ್ರೆ ಮತದಾರರು, ಸಾರ್ವಜನಿಕರು, ಜನಸಾಮಾನ್ಯರು, ಇವರ ಜೊತೆ ಜನಪ್ರತಿನಿಧಿಯಾಗಿ ಸದಾಕಾಲ ಸಂಪರ್ಕ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಅವರ ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳು, ಕಷ್ಟ ಕಾರ್ಪಣ್ಯಗಳು, ಕುಂದುಕೊರತೆಗಳು ಇವುಗಳಿಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಸಂಪೂರ್ಣ ಜಿಲ್ಲಾಡಳಿತದ ಸಮೂಹದೊಂದಿಗೆ ನಿಮ್ಮ ಮುಂದೆ ಇಲ್ಲಿ ಹಾಜರಾಗಿದ್ದಾರೆ. ಬಂಧುಗಳೇ, ಇಂಥ ಸಮಯಗಳಲ್ಲಿ ನಾನೊಂದು ಪ್ರಮುಖ ಅಂಶ ಕುರಿತಂತೆ ಮಾತಾಡಬೇಕು. ಏನಂತಂದ್ರೆ, ಮಾನ್ಯ DK Shivakumar ಅವರು ತಮ್ಮ ಅನೇಕ ಜವಾಬ್ದಾರಿಗಳ ಮಧ್ಯೆ ಕೂಡ ತಮಗೆ ಸಮಯ ಇಲ್ಲಿ ಒದಗಿಸೋ ಬಂದಿರೋ ಸಂದರ್ಭದಲ್ಲಿ ನಾನು ಅವ್ರ ಪಕ್ಕನೇ ಕುಳಿತಿದ್ದೆ. ಅವ್ರಿಗೆ ಗೊತ್ತಾಗ್ತಾ ಇದೆ, ಅವ್ರಿಗಿರೋ ಫೀವರ್ ಬಗ್ಗೆ ನನಗೆ ಫೀಲ್ ಆಗ್ತಾ ಇತ್ತು. ಅಷ್ಟರ ಮಟ್ಟಿಗೆ ಅವ್ರಿಗೆ ಫೀವರ್ ಇದೆ. ಇದರ ಹೊರತಾಗಿನೂ ತಮ್ಮ ಜೊತೆ ಸಂಪರ್ಕ ಸಾಧಿಸಕ್ಕೆ ಬಂದಿರೋ ಇಂಥ ಸಂದರ್ಭಗಳಲ್ಲಿ ಸ್ಥಳೀಯ ಜನ ಮುಖಂಡರುಗಳು, ನಾಯಕರುಗಳು, ಜನಪ್ರತಿನಿಧಿಗಳು ಅವರೆಲ್ಲರೂ ಜನಸಾಮಾನ್ಯರು ನೇರವಾಗಿ ಅವರ ಮುಖಂಡರ ಜೊತೆಗೆ ಸಂಪರ್ಕ ಬರೋ ನಿಟ್ಟಿನಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಇದೊಂದೇ ಸಂದರ್ಭ ಅಲ್ಲ, ಯಾವಾಗಲೂ ಕೂಡ ಮಾನ್ಯ ಉಪಮುಖ್ಯಮಂತ್ರಿಗಳು ಖಂಡಿತ ಅಷ್ಟೊಂದು ಸಮಯನ ವ್ಯಯ ಮಾಡೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಅವ್ರಿಗೆ ರಾಜ್ಯ ಮಟ್ಟದಲ್ಲಿ ಪಕ್ಷದ ಚುಕ್ಕಾಣಿ ಹಿಡಿದಿದ್ದಾರೆ, ಎರಡು ಪ್ರಮುಖ ಖಾತೆ ನಿಭಾಯಿಸ್ತಾ ಇದ್ದಾರೆ, ಹಲವಾರು ಪ್ರಮುಖ ಜವಾಬ್ದಾರಿಗಳನ್ನು ಕೂಡ ಹೊಂದಿದ್ದಾರೆ. ಇಂಥ ಪರಿಸ್ಥಿತಿನಲ್ಲಿ ಇಲ್ಲಿಯ ಅನೇಕ ಸ್ಥಳೀಯ ಮುಖಂಡರುಗಳಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಮುಖಂಡರುಗಳು ಮಾನ್ಯ DK Shivakumar ಅವರ ಸಮರ್ಥ ಪ್ರತಿನಿಧಿಯಾಗಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಈಡೇರಿಸೋದ್ರಲ್ಲಿ, ಪರಿಹಾರ ಒದಗಿಸೋದ್ರಲ್ಲಿ ಕ್ರಿಯಾಶೀಲ ಪಾತ್ರ ವಹಿಸಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಸಂದರ್ಭದಲ್ಲೂ ಮಾನ್ಯ ಉಪಮುಖ್ಯಮಂತ್ರಿಗಳೇ ಎಲ್ಲ ಸಮಸ್ಯೆಗಳಿಗೂ ಅಥವಾ ಜನರ ಜೊತೆಗೆ ನೇರವಾಗಿ ಸಂಪರ್ಕ ಸಾಧಿಸೋಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರುಗಳು ಜನಸಾಮಾನ್ಯರಿಗೂ ಅವ್ರಿಗೂ ಮಧ್ಯ ಅಡ್ಡಗೋಡೆ ಥರ ನಿಂತ್ಕೊಳ್ತೀರಾ, ಅವರಿಗೆ ಪೂರಕವಾಗಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡೋದ್ರಲ್ಲಿ ಕ್ರಿಯಾಶೀಲರಾಗುವ ಮುಖಾಂತರ ತಮ್ಮ ಅಭಿಮಾನ ಏನೇ ಇದ್ರೂ ಆ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳಿಗೆ ತಮ್ಮ ಸಹಯೋಗ ವ್ಯಕ್ತಪಡಿಸಬೇಕು ಅಂತ ಕೇಳ್ತಾ ಇದ್ದೀನಿ. ಮುಂದುವರೆದಂತೆ.